ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತಿ ವಾಸುದೇವಾಯ. ನನ್ನ ಆರಾಧ್ಯ ದೈವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ ಹಾಗೆಯೇ ನೀವು ಬಯಸಿದ್ದೆಲ್ಲ ಸಿಗಲಿ. ಆ ಭಗವಂತನ ಆಶೀರ್ವಾದ ಹಾಗೆಯೇ ಆ ದೈವದ ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ನಿಮಗೆ ಆಯುರ್, ಆರೋಗ್ಯ, ಆಯುಷ್ಯ ಎಲ್ಲವನ್ನು ದಯಪಾಲಿಸಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತು ನಾವು ಎಸ್ ಆರ್ ನೋ ರೀಡಿಂಗ್ ಮಾಡುವ. ಸೊ ಇದು ಬಂದುಬಿಟ್ಟು ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಒಂದು ಎರಡು ಪ್ರಶ್ನೆ ಇರ್ಬೋದು, ಏನೋ ಒಂದು ಕೆಲಸ ಆಗಬೇಕು ಅಂತ ಅಂದ್ಕೊಂಡಿರ್ತೀರ, ಅದು ಆಗುತ್ತಾ ಇಲ್ವಾ, ಅಥವಾ ನಾವು ಮಾಡ್ಬೋದಾ ಮಾಡಬಾರ್ದಾ, ಏನು ಕನ್ಫ್ಯೂಷನಲ್ಲಿ ಇರ್ಬೋದು, ಅಥವಾ ನಿಮಗೆ ಅಲ್ಲಿ ಒಂದು ಕ್ಲಾರಿಟಿ ಇಲ್ಲ, ಅಥವಾ ನಿಮಗೆ ಕೆಲವೊಂದು ಸಲ ಕ್ಯೂರಿಯಾಸಿಟಿ ಇರುತ್ತೆ, ಅದು ಆಗುತ್ತಾ ಇಲ್ವಾ, ಏನು ಮಾಡೋದು, ನೆಕ್ಸ್ಟ್ ಸ್ಟೆಪ್ ಹೇಗೆ, ಇದು ಆಗುತ್ತಾ, ಮಾಡಬೇಕಾ ಬೇಡವಾ ಅಂದ್ಕೊಂಡಿದ್ದು ಆದರೆ ಓಕೆ, ಆಗಿಲ್ಲ ಅಂದರೆ ಸೊ ನಿಮಗೆ ಡೌಟ್ ಇರುತ್ತೆ ಕೆಲವೊಂದು ವಿಷಯದಲ್ಲಿ. ಅದೇನೇ ಒಂದು ಸಮಸ್ಯೆ ಇರ್ಬೋದು, ಅಥವಾ ಯಾವುದೇ ಒಂದು ವಿಷಯದ ಬಗ್ಗೆ ಇರ್ಬೋದು, ಅಥವಾ ಒಂದು ಆಸೆ ಕೋರಿಕೆಯ ಬಗ್ಗೆ ಇರ್ಬೋದು, ಎನಿಥಿಂಗ್ ಏನುಂಟು ನಿಮ್ಮ ಮನಸ್ಸಿನಲ್ಲಿ ನೋಡಿ, ಅದರ ಬಗ್ಗೆ ಕ್ಲಾರಿಟಿ ಇರಲ್ಲ. ಸೊ ಅಂಥ ಟೈಮ್ನಲ್ಲಿ ಇದು ನಿಮಗೆ ಹೆಲ್ಪ್ ಆಗುತ್ತೆ, ಅಂದರೆ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಇಲ್ಲಿ ನೀವು ನಿಮ್ಮ ಇಷ್ಟ ದೈವ ದೇವರನ್ನು, ಗುರುಗಳನ್ನು ನೆನೆಸ್ಬಿಟ್ಟು ನೀವು ಪ್ರಾರ್ಥನೆ ಮಾಡಬೇಕಾಗುತ್ತೆ. ಹಾಗೆಯೇ ಅದು ಸಮಸ್ಯೆ ಏನು ಅಂತ ಅಥವಾ ಏನು ಆಸೆ ಕೋರಿಕೆ ಅಂತ ನೋಡಿ, ಅದನ್ನು ನೀವು ಮನಸ್ಸಿನಲ್ಲಿ ಕೇಳ್ಕೊಳ್ಳಿ. ಆನಂತರ ಪ್ರಾರ್ಥನೆಯನ್ನು ಮಾಡಿ, ಅಥವಾ ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಲ್ಲಿ ಕೂಡ ನೀವು ಪ್ರಾರ್ಥನೆಯನ್ನು ಮಾಡಬಹುದು. ಆನಂತರ ನೀವು ಪ್ರಶ್ನೆ ಕೇಳಿದ ನಂತರ, ಪ್ರಾರ್ಥನೆ ಮಾಡಿದ ನಂತರ ಯಾವ ಒಂದು ಹೂ ಆಕರ್ಷಣೆ ಆಗುತ್ತೆ ಆ ಪ್ರಶ್ನೆಗೆ, ಆ ಸಮಸ್ಯೆಗೆ, ಆ ವಿಷಯಕ್ಕೆ, ಸೊ ಅದನ್ನು ನೀವು ಇಲ್ಲಿ ಆಯ್ಕೆ ಮಾಡಿಕೊಳ್ಳಿ. ನೋಡಿ, ಯಾರೆಲ್ಲ ಒಂದನೆಯ ಪ್ರಶ್ನೆಯನ್ನು ಕೇಳಿದ್ದೀರಾ, ನಿಮ್ಮ ಪ್ರಶ್ನೆ ಏನೇ ಇರಬಹುದು, ಅದು ಮನಿ ರಿಲೇಟೆಡ್ ಇರ್ಬೋದು, ಜಾಬ್ ರಿಲೇಟೆಡ್ ಇರ್ಬೋದು, ಪ್ರೀತಿಯ ಬಗ್ಗೆ ಇರ್ಬೋದು, ಅಥವಾ ಬಿಸ್ನೆಸ್ ಬಗ್ಗೆ ಇರಬಹುದು, ಎನಿಥಿಂಗ್, ಅಥವಾ ಕೋರ್ಟಿನಲ್ಲಿ ಕೇಸ್ ನಡೀತಾ ಉಂಟು, ಸೊ ಮನೆಯಲ್ಲಿ ನೆಮ್ಮದಿ ಇಲ್ಲ, ಆರೋಗ್ಯ ಸರಿ ಇಲ್ಲ, ಸೊ ಯಾವುದೇ ವಿಷಯ ಆಗಿರ್ಬೋದು. ಇಲ್ಲಿ ನೀವು ಒಂದು ಕ್ಲಾರಿಟಿಯಾಗಿ ಯಾವುದನ್ನು ಕೂಡ ಆಲೋಚನೆ ಮಾಡ್ತಾ ಇಲ್ಲ. ಸೊ ನಿಮಗೆ ಗೊತ್ತುಂಟು ಏನು ಮಾಡಿದರೆ ಏನಾಗುತ್ತೆ ಅಂತ, ಆದ್ರೂ ನೀವು ಅಲ್ಲಿ ರಿಸ್ಕ್ ತಗೊಳ್ತಾ ಇಲ್ಲ, ಅಥವಾ ನಿಮಗೆ ಗೊತ್ತಿದ್ರೂ ನೀವು ಸುಮ್ಮನಿದ್ದೀರಾ. ಅಂದರೆ 50-50. ನಿಮಗೆ ಬೇಕಿದ್ದರೆ ಓಕೆ, ಇದು ನನಗೆ ಆಗಬೇಕು, ಇಲ್ಲ ನಾನು ಅದನ್ನು ಪಡೆದೇ ಪಡಿತೇನೆ, ಸೊ ಆ ಕ್ಲಾರಿಟಿ ಇದ್ದರೆ ಸಹ ಓಕೆ, ಇದು ನಿಮಗೆ ಆಗುತ್ತೆ. ಇಲ್ಲ ನನಗೆ ಬೇಕಾ ಬೇಡವಾ, ಬೇಕಾ ಬೇಡವಾ ಬೇಕಾ, ಸೊ ಕ್ಲಾರಿಟಿ ಇರಲ್ಲ. ಇವಾಗ ಹೆಲ್ತ್ ಇಶ್ಯೂ ಇರ್ಬೋದು, ನೀವು ಆರೋಗ್ಯ ಸುಧಾರಣೆ ಆಗಬೇಕು ಅಂತ ನೀವು ಅಂದ್ಕೊಂಡ್ರೆ, ಪಾಸಿಟಿವ್ ಆಗಿದ್ದರೆ 100% ನೀವು ಅಂದ್ಕೊಂಡ ಥರನೇ ಆಗುತ್ತೆ. ಏನು ಆಗುತ್ತಾ ಇಲ್ವಾ, ಅಯ್ಯೋ ಅಲ್ಲಿ ನೋವು ಇಲ್ಲಿ ನೋವು ಇಲ್ಲ, ಟೆನ್ಷನ್ನು ಆ ಥರ ಎಲ್ಲ ಅಂದ್ಕೊಂಡ್ರೆ ಸೊ ಅದಾಗಲ್ಲ, ಅದು ಆ ಸ್ಥಿತಿಯಲ್ಲೇ ಮುಂದುವರಿಯುತ್ತೆ. ಅಂದರೆ ನಾನು ಏನು ಹೇಳ್ತಾ ಇದ್ದೇನೆ ಅಂದರೆ, ಸೊ ನಿಮಗೆ ಓಕೆ ಇದು ಆಗುತ್ತೆ ಅಂತ ನೀವು ಅಂದ್ಕೊಂಡ್ರೆ 100% ಎಫೆಕ್ಟ್ ಹಾಕಿದರೆ 100% ಅದು ಕೆಲಸ ನಿಮ್ಮ ಪರವಾಗಿ ಆಗುತ್ತೆ. ಇವಾಗ ಕೋರ್ಟಿನಲ್ಲಿ ಒಂದು ಕೇಸ್ ಇರ್ಬೋದು, ನೀವಲ್ಲಿ ಓಡಾಡಬೇಕು, ಏನು ಬೇಕು ಡಾಕ್ಯುಮೆಂಟ್, ಸೊ ನೀವೆಲ್ಲ ರೆಡಿ ಮಾಡಬೇಕು. ನೀವು ಎಷ್ಟು ಆ್ಯಕ್ಟಿವ್ ಆಗಿರ್ತೀರಾ ಅಷ್ಟು ಅದು ಕೇಸ್ ನಿಮ್ಮ ಕಡೆ ಆಗುತ್ತೆ. ನೀವಲ್ಲಿ ಆ್ಯಕ್ಟಿವ್ ಆಗಿಲ್ಲ, ನೀವು ಬೇಕಾ ಬೇಡವಾ ಏನು ಆದರೆ ಆಗುತ್ತೆ, ಸಿಕ್ಕರೆ ಸಿಗ್ತುತ್ತೆ ಆ ಥರ ಅಂದ್ಕೊಂಡ್ರೆ ಸೊ ಹಾಗಲ್ಲ. ಸೊ ಅದಕ್ಕಾಗಿ ನೀವು ಫಸ್ಟ್ ಕ್ಲಾರಿಟಿಯಾಗಿ ಆಲೋಚನೆ ಮಾಡಬೇಕು, ನಿಮ್ಗೆ ಏನು ಬೇಕು ಏನು ಬೇಡ ನೀವು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಯಾರೆಲ್ಲ ಎರಡನೇ ಹೂವನ್ನು ಆಯ್ಕೆ ಮಾಡಿಕೊಂಡು ಯಾವುದೇ ಒಂದು ವಿಷಯದ ಬಗ್ಗೆ, ಸಮಸ್ಯೆಯ ಬಗ್ಗೆ ಅಥವಾ ಆಸೆ ಕೋರಿಕೆಯ ಬಗ್ಗೆ ಕ್ವಶನ್ ಕೇಳಿರಬಹುದು ಅಥವಾ ಅಂದ್ಕೊಂಡಿರ್ಬೋದು ಅದು ಆಗುತ್ತಾ ಇಲ್ವಾ ಅಂತ. ನೀವು ಏನು ಅಂದ್ಕೊಂಡಿದ್ರು ಅದು ನೆರವೇರುತ್ತೆ. ಅದು ಬಿಸ್ನೆಸ್ ರಿಲೇಟೆಡ್ ಇರ್ಬೋದು, ಲವ್ ರಿಲೇಟೆಡ್ ಇರ್ಬೋದು, ರೀಕನೆಕ್ಟ್ ಇರ್ಬೋದು, ಅಥವಾ ಅವ್ರು ನಿಮಗೆ ಕಾಲ್ ಮಾಡ್ತಾ ಇಲ್ಲ, ಅಥವಾ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ಅಥವಾ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಗೌರ್ಮೆಂಟ್ ಜಾಬ್ ಸಿಕ್ಕುತ್ತಾ ಅನ್ನೋದಿರ್ಬೋದು. ಖಂಡಿತವಾಗಿ 100% ಆಗುತ್ತೆ, but it may takes time. Time ಅನ್ನೋದು ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಏನಂದರೆ ಕೆಲವೊಂದು ಅಲ್ಲಿ ಚೇಂಜಸ್ ಅನ್ನೋದು ಆಗಬೇಕಾಗುತ್ತೆ ಈ ವಿಷಯದಲ್ಲಿ. ಅಂದರೆ ನೀವು ಏನೇ ಒಂದು ವಿಷಯ ಕೇಳಿರ್ಬೋದು, ನಿಮ್ಗೆ ಗೊತ್ತಿರುತ್ತೆ ಏನು ಕೇಳಿದ್ದೀರಂತ. ಸೊ ಅದರ ರಿಲೇಟೆಡ್ ಕೆಲವೊಂದಲ್ಲಿ ಸಮಸ್ಯೆಗಳುಂಟು, ಸಣ್ಣ ಪುಟ್ಟ ಅಡೆತಡೆಗಳುಂಟು, ಎಲ್ಲನೂ ಕ್ಲಿಯರ್ ಆಗಬೇಕು. ನಾಳೆ ನೀವು ಖುಷಿಯಾಗಿರಬೇಕು ಅಂದರೆ ಇವತ್ತು ನೀವು ಇಲ್ಲಿ ವೆಯ್ಟ್ ಮಾಡಲೇಬೇಕಾಗುತ್ತೆ. ನಿಮ್ಮ ಹುಡುಗ ಬರಬೇಕು, ನಿಮ್ಮ ಹುಡುಗಿ ಬರಬೇಕು, ಜಾಬ್ ಚೆನ್ನಾಗಿ ಆಗಬೇಕು, ಗುಡ್ ಸ್ಯಾಲರಿ ಜಾಬ್ ಸಿಗಬೇಕು, ನಾನು ನೆಮ್ಮದಿಯಾಗಿರಬೇಕು, ಗಂಡ ಮನೆ ಬಿಟ್ಟು ಹೋಗಿದ್ದಾರೆ, ಸೊ ಕಾಲ್ ರಿಸೀವ್ ಮಾಡಲ್ಲ ಅಂದ್ರೂ ನೀವು ಇಲ್ಲಿ ವೆಯ್ಟ್ ಮಾಡಬೇಕಾಗುತ್ತೆ. ಅಲ್ಲಿ ಒಂದು ಪಾಸಿಟಿವ್ ಚೇಂಜ್ ಅನ್ನೋದು, ಅಲ್ಲಿ ಅವರಿಗೆ ಏನು ಲೆಸನ್ ಕಲಿಬೇಕು ಥರ್ಡ್ ಪಾರ್ಟಿಯಿಂದ, ಅವರು ಆ ಲೆಸನನ್ನು ಕಲ್ತುಬಿಟ್ಟು 100% ರಿಟರ್ನ್ ಬಂದೇ ಬರ್ತಾರೆ. ಸೊ ಇಲ್ಲಿ ನೀವು ಅಂದ್ಕೊಂಡಿದ್ದು ಎಲ್ಲನೂ ಆಗುತ್ತೆ, but it may takes time, some month ಆಗಿರಬಹುದು ಅಥವಾ it may takes 1.5 year. ಕೆಲವೊಂದು ಸಲ ಅಂದ್ಕೊಳ್ಬೋದು ನೀವು ಅಷ್ಟು ಟೈಮ್ ವೆಯ್ಟ್ ಮಾಡಬೇಕಾ ಅಂತ. ವೆಯ್ಟ್ ಮಾಡೋದ್ರಲ್ಲಿ ಕೂಡ ಕೆಲವೊಂದು ಸಲ ಖುಷಿ ಇರುತ್ತೆ ಅಲ್ವಾ? ನಿಮ್ಮವರು ನಿಮಗೆ ರಿಟರ್ನ್ ಸಿಗ್ತಾರೆ, ನೀವು ಅಂದ್ಕೊಂಡಿದ್ದಾಗುತ್ತೆ. ಇವತ್ತು ಕಷ್ಟ ಬರ್ತೀರಾ, ಇವತ್ತು ವೆಯ್ಟ್ ಮಾಡ್ತಾ ಇರ್ತೀರಾ, ಬಟ್ ನಾಳೆ ಖುಷಿಯಿಂದ ಇರ್ಬೋದಲ್ಲ, ಲೈಫ್ ಲಾಂಗ್ ನೀವು ಚೆನ್ನಾಗಿರ್ಬೋದು. ಸೊ ಹಾಗಾಗಿ ತಾಳ್ಮೆಯಿಂದ ಏನು ಅಂದ್ಕೊಂಡ್ರು 100% ಸಕ್ಸಸ್ ಆಗುತ್ತೆ. ಮೆಡಿಟೇಷನ್ ಮಾಡಿ, ಪ್ರೇಯರ್ ಮಾಡಿ, ನಿಮ್ಮ ಇಷ್ಟ ದೇವರನ್ನು, ಸರ್ವಶಕ್ತನಾದ ಭಗವಂತನನ್ನು ಪ್ರಾರ್ಥನೆ ಮಾಡಿ. ಖಂಡಿತವಾಗಿಯೂ ಸಮ್ ಮಂತ್ ಅನ್ನೋದು, ಸಮ್ 1.5 ಇಯರ್ ಅನ್ನೋದು ಅದು ಒಂದು ಜಸ್ಟ್ ಫ್ಯೂ ಡೇಸ್ ಥರ ಹೋಗುತ್ತೆ. ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ನಾನು ಕೂಡ ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಖುಷಿಯಾಗಿರಿ. ಯಾವುದೇ ಒಂದು ಸಮಸ್ಯೆ ಅಂತೂ ನೋವುಂಟು ಅಂತ ಕಣ್ಣೀರು ಹಾಕಬೇಡಿ, ಜಾಸ್ತಿ ಆಲೋಚನೆ ಮಾಡಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.